ಒಂದೇನೆಂದರೆ ಇದು ಸರ್ ಹೇಳ್ದಂಗೆ ಒಂದು ಪೆಟ್ಟಿ ಕೇಸೆ. ಒಂದು ಅವ್ರ ಮೇಲೆ ಮುಚ್ಚಳಿಕೆ ತಗೊಂಡು ಅವ್ರನ್ನ ಕಸ್ಟಡಿ ತಗೊಂಡು ಮುಚ್ಚಳಿಕೆ ತಗೊಂಡು ಬಿಡಬೇಕು ಸರ್.
ಹ್ಮ್ ಹ್ಮ್
ಇದು ಅಂತ ಸೀರಿಯಸ್ ಏನಲ್ಲ. ಆದರೆ
ಒಂದು ವಿಚಾರ ಆಯ್ತು, ನೀವು ಮುಂದುವರ್ಸಕ್ಕಿಂತ ಮೊದಲು ಒಂದು ಇಂಟ್ರಪ್ಟ್ ಮಾಡ್ತೀನಿ.
yes sir, yes sir,
ಮೊದಲ ಸಲ ಮಾಡಿದ್ರೆ ಮುಚ್ಚಳಿಕೆ ತಗೊಂಡು ಬಿಡ್ಬೋದು ನೀವು ಹೇಳ್ದಂಗೆ.
yes sir,
ಈ ಜೆಟ್ಲಾಗ್ ಮೇಲೆ ಹಲವು ಕೇಸ್ಗಳಿದೆ.
okay sir, okay.
okay, ಹಲವು ಇಲ್ಲ ನಿ ಅಲ್ಲಲ್ಲ ಇಲ್ಲಿ ಅಲ್ಲ, ಮುಚ್ಚಳಿಕೆ ಆದ್ರೆ ನಾನು ನೀವು
ಇಲ್ಲ ಇಲ್ಲ, ಮುಚ್ಚಳಿಕೆ ಪ್ರಶ್ನೆನೇ ಬರೋದಿಲ್ಲ.
ಹ್ಞೂ
ಯಾವ ಕಾನೂನು ಅಡಿಯಲ್ಲಿ ಮುಚ್ಚಳಿಕೆ ಬರೋದಿಲ್ಲ.
ಮುಚ್ಚಳಿಕೆ ಅಂದದಕ್ಕೆ ಇದು ಹೇಳ್ತಾ ಇದ್ದೀನಿ ಅಷ್ಟೇ. ಅಲ್ಲಲ್ಲ ಅಲ್ಲ ಹೇಳಿದ್ದು ಆಯ್ತಪ್ಪ, ಇನ್ನೊಂದ್ಸಲ ನಾನು ತಪ್ಪು ಮಾಡಲ್ಲ, ಏನಾಗೋಯ್ತು.
ಇಲ್ಲ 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 ಇಲ್ಲ, ಆ ಥರ ಅವ್ರಿಗೆ ಅಧಿಕಾರನೇ ಇಲ್ಲ ಪೊಲೀಸರಿಗೆ.
ಹಾ, ಇಲ್ಲಿ ಕಾನೂನು ಉಲ್ಲಂಘನೆ ಆಗಿದೆ ಅಷ್ಟೇ, ಮುಗೀತು.
ಪೊಲೀಸರಿಗಿರೋದು ಲಾ ನೋಡಿ ಸರ್, ಅವರ ಪ್ರೊಫೆಷನ್ನೇ, ಅವ್ರದ್ದು ಡಿಪಾರ್ಟ್ಮೆಂಟೇ ಇರೋದು law enforcing agency, not only in India, all over the world.
ಹಾ ಹಾ ಹ್ಮ್
ಕಾನೂನನ್ನು ಜಾರಿಗೆ ಯಾಕೆ ಮಾಡಬೇಕಾಗಿತ್ತು ಕಮಿ ಕಮಿಷನರ್ ಆಫ್ ಪೊಲೀಸು?
ಒಂದು ಒಂದೇನಾಗುತ್ತೆ ಗೊತ್ತಾ ಸರ್?
ಸರ್, ಅದೇ ನಾನು ಈಗ ಹಲವು ಬಾರಿ ಜೆಟ್ಲ್ಯಾಗ್ ಮೇಲೆ ಹಿಂದೆನೂ ಕೂಡ ಪ್ರಕರಣಗಳಿತ್ತು, ಬೇರೆ ಬೇರೆ ಪ್ರಕರಣಗಳು ದಾಖಲಾಗಿತ್ತು.
Okay,
ಅಲ್ಲೇನೋ ಗಲಾಟೆ ಆಗಿದೆ, ಅಕ್ಕಪಕ್ಕದವ್ರಿಗೆ ತೊಂದರೆ ಆಗ್ತಾ ಇದೆ, ಸ್ಥಳೀಯರೆಲ್ಲ ಕಂಪ್ಲೇಂಟ್ ಮಾಡಿದ್ರು, ಬೇರೆ ಬೇರೆ ಪ್ರಕರಣ, ಒಂದಲ್ಲ ಇದು ಫಸ್ಟ್ ಅಲ್ಲ.
yes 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 sir.
Okay, ಈ ಸಂದರ್ಭದಲ್ಲಿ ಈಗ ಈ ರೀತಿಯಾಗಿ ನಿಯಮ ಉಲ್ಲಂಘನೆ ಮಾಡಿದಾಗ ಯಾವ ರೀತಿ ಕಾನೂನು ಹೇಳುತ್ತೆ?
ನಿಯಮ ಉಲ್ಲಂಘನೆ ಕಾನೂನು ಸಂದರ್ಭ ಬಂದಿದ್ದೆ ಆದರೆ ಆತ ಸರ್ ಹೇಳ್ದಂಗೆ ಮೊದಲು ಕಸ್ಟಡಿ ತಗೋಬೇಕು ಅಥವಾ ಅವ್ರ ಮೇಲೆ ದಾಳಿ ಮಾಡಿ ಇದು ಮಾಡಬೇಕು.
ಹ್ಮ್ ಹ್ಮ್
ಒಂದು ವೇಳೆ ಅಲ್ಲಿರೋರು ಏನಾರ ಪ್ರತಿರೋಧ ದೊಡ್ಡಪಡಿಸಿದ್ರೆ ಪೊಲೀಸು ಅದನ್ನು ಸಿಟಿ ಕಂಟ್ರೋಲ್ ಫೋನ್ ಮಾಡಿ ಅದನ್ನು ಒಟ್ಟು ಸೀಸ್ ಮಾಡಬೇಕಂತ ಇದೆ ಸರ್.
ಹ್ಮ್ ಹ್ಮ್
ಅದೆಲ್ಲ ಸರಿ. ಆದರೆ ದರ್ಶನ್ ನೀವು ಹೇಳ್ತಿದ್ರಿ ಟಾರ್ಗೆಟ್ ಮಾಡಲಾಗಿತ್ತಾ ಹೇಗೆ ಅಂತ.
ಹ್ಮ್ ಹ್ಮ್
ಎಫ್ ಐ ಆರ್ ಆಗೋಕ್ಕಿಂತ ಮೊದಲೇ ದರ್ಶನ್ ಅವರು ಅದ್ರ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾರೆ, ಯಾಕೋ ನನ್ನ ಸಕ್ಸಸ್ನ ಕೆಲವೊಂದು ಜನ ಗಮನಿಸ್ತಾ ಇಲ್ಲ, ನೀವೇನು ಮಾಡಿದ್ರು ಅದನ್ನು ನಾನು ಅದನ್ನು ಅಭಿನಂದಿಸ್ತಿದ್ದೀನಿ ಅಂತ.
ಹ್ಮ್
ಯಾಕೆ ಈ ಟಾರ್ಗೆಟ್ ನೋಡಿ ಸರ್, ಬೆಂಗಳೂರಲ್ಲಿ
ಅಲ್ಲ, ಇಲ್ಲಿ ಇಲ್ಲಿ ಸಕ್ಸಸ್ಸು ಟಾರ್ಗೆಟ್ ಇನ್ನೊಂದು ಬರಲ್ಲ.
ಓಕೆ ಹ್ಞೂ
ಇಲ್ಲಿ ಇಲ್ಲಿ ಮೇಯ್ನ್ ಬರೋದೇನು, ಒಂದು ಗಂಟೆ ನಂತರ ನೀವು ಪಬ್ ಓಪನ್ ಮಾಡಿದ್ದೀರಿ, ಪಬ್ಬಲ್ಲಿ ಯಾರಿದ್ರು
ಎಸ್ ಸರ್, ಕಾನೂನು ಮುಂದೆ ಎಲ್ಲರೂ ಸರಿ ಅನ್ನೋದು ನೀವೇನು ಹೇಳ್ತಿದ್ರಿ ಸರಿ ಸರ್.
ಅಷ್ಟೇ ಅಷ್ಟೇ, ಇಲ್ಲಿ ಬೇರೆ ಏನು ಬರಲ್ಲ ಸರ್.
ಆದರೆ ಅದಕ್ಕೆ ಸ್ಟೇಟ್ಮೆಂಟು ದರ್ಶನ್ ಮತ್ತು ಅಲ್ಲಿರ್ತಕ್ಕಂಥವ್ರು ಕೂಡ ಕೊಟ್ಟಿದ್ದಾರೆ. ಏನಂತ ಹೇಳಿದ್ದಾರೆ ಅಂದರೆ ನಾವು ಊಟ ಮಾಡ್ತಿದ್ವಿ ಅಂತ ಕೊಟ್ಟಿದ್ದಾರೆ.
ಹ್ಮ್
ಮತ್ತು ಯಾರು ಕೂಡ ಅಬೋಲಾ ಮಾತಾಡಿಲ್ಲ, ದುರಂಕಾರದ ಮಾತು ಮಾತಾಡಿಲ್ಲ, ನಾವೆಲ್ಲ ಸಕ್ಸಸ್ ಪಾರ್ಟಿ ಸೇರಿದ್ದೀವಿ, ಊಟ ಮಾಡ್ತಿದ್ವಿ ಅಂತ. ಈಗ ನಾನು ನಿಮ್ಮ ಬಿ ಟಿ ವಿಲಿ ಇದ್ದೀನಿ ಸರ್, ನಿಮಗೂ ಒಂದು ಸಮಯ ಇದೆ ಬೆಂಗಳೂರು ಕ್ಲೋಸ್ ಮಾಡೋಕ್ಕೆ.
ಹ್ಮ್
ಅದು ಅವಧಿ ಮೀರಿ ಇಲ್ಲಿ ಗೆಸ್ಟ್ಗಳಿದ್ದೀವಿ ಅಂದರೆ ಅದು ನೀವು ರೆಸ್ಪಾನ್ಸಿಬಲ್ ಕೂಡ ಆಗ್ತೀರಿ ಸರ್.
ಹೌದು ಹೌದು, ಮಾಡಂಗಿಲ್ಲ ಅದು.
ನೀವು ಅವಕಾಶ ಕೊಟ್ಟರೆ ನಾನು ಬೆಳಗಿನ ಆರು ಗಂಟೆವರೆಗೂ ಕೂತ್ಕೋತೀನಿ.
ಹಾ
ಹಾಗಾಗಿ ದರ್ಶನ್ ಅವ್ರಿಗೆ ಅವರು ಒಬ್ಬರು ಸೆಲೆಬ್ರಿಟಿ ಆಗಿದ್ದರಿಂದ ಮತ್ತೆ ಒಬ್ಬ ವ್ಯಕ್ತಿನ ಹರಿ ಸರ್ನ ಇವತ್ತು ನಾವು ಯಾಕೆ ವಿರೋಧ ಮಾಡಬೇಕು, ಪ್ರೀತಿ ಮಾಡಬೇಕು, ಎರಡು ಕಾರಣಗಳಿದೆ ಸರ್. ನೀವು ಪ್ರಜಾಪ್ರಭುತ್ವ ಪರವಾಗಿ ಮಾಡ್ತಾ ಇರ್ತೀರ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮನ್ನು ವಿರೋಧ ಮಾಡಬೇಕಾ, ಅಥವಾ ನೀವು ಕೋಮುವಾದಿಗಳ ಪರವಾಗಿದ್ದೀರ ಅನ್ನೋ ಕಾರಣಕ್ಕೋಸ್ಕರ ನೀವು ವಿರೋಧ ಮಾಡಬೇಕಾ, ಪ್ರೀತಿ ಮಾಡಬೇಕಾ ಅಂತ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಬೆಂಗಳೂರಲ್ಲಿ ಹಾಗಾದ್ರೆ ಒಂದು ಗಂಟೆ ಮೇಲೆ ಯಾವುದು ಕೂಡ ಓಪನ್ ಇರೋದೇ ಇಲ್ವಾ ಸರ್?
ಹ್ಮ್
ಹಾಗಾದ್ರೆ ಎಂಪೈರ್ ಹೋಟೆಲ್ ಯಾಕೆ ಓಪನ್ ಇರುತ್ತೆ?
ಹ್ಮ್
ನೋಡಿ ಸರ್, ಇಲ್ಲಿ ಚರ್ಚೆ ಆಗಬೇಕಾಗಿರೋದು ಒಬ್ಬ ವ್ಯಕ್ತಿ ನೈತಿಕ ಮೌಲ್ಯಗಳ ಮೇಲೆ ಯಾಕೆ ದರ್ಶನ್ ಅವರು ವಿರೋಧ ಮಾಡಕ್ಕೆ ನಡೀತಿದೆ ಅಂತ
ಅಲ್ಲ, ಕಾನೂನಲ್ಲಿ ಏನು ಹೇಳುತ್ತೆ, ನಾವು ಅಷ್ಟು ಅಷ್ಟಕ್ಕೆ ತಗೊಳ್ಳೋಣ.
ಕಾನೂನು.
ಈಗ ನಾವು ವ್ಯಕ್ತಿಗತವಾಗಿ ಹೋಗೋದು ಬೇಡ, ಇಲ್ಲಿ ಯಾರೇ ಇರಲಿ, ಯಾರೋ ಒಬ್ಬ ನಟನೋ ಅಥವಾ ಪ್ರೊಡ್ಯೂಸರೋ ಅಥವಾ ಸಾಮಾನ್ಯ ವ್ಯಕ್ತಿ, ಅದು ಯಾರೋ ನಮ್ಗೆ ಅವಶ್ಯಕತೆ ಇಲ್ಲ.
Okay okay sir, yes sir, ನೀವು ಹೇಳ್ದಂಗೆ ಕಾನೂನು ಹೇಳಿದ್ದೆ ಆದರೆ
ನಾವು ಕಾನೂನು ಮಾತ್ರ ನೋಡೋದಾದ್ರೆ ಒಂದು ಗಂಟೆ ನಂತರ ಪಬ್ ಓಪನ್ ಆಗಿದೆ, ಅಲ್ಲಿ ಒಂದಷ್ಟು ವ್ಯಕ್ತಿಗಳಿದ್ದಾರೆ, ಒಂದಷ್ಟು X Y Z okay ಇದ್ದಾರೆ.
Yes sir. Yes sir. Yes sir. Yes sir. ಹ್ಞೂ ಕಾನೂ ಕಾನೂನು ಏನಂದರೆ ಅದನ್ನು ಕ್ಲೋಸ್ ಮಾಡಬೇಕು, ಅಲ್ಲಿರೋನ ಕಸ್ಟಡಿ ತೊಗೋಬೇಕಂತ ಹೇಳುತ್ತೆ ಸರ್.
ಈಗ ಕಾನೂನು ಏನು ಹೇಳುತ್ತೆ? ಯಾರೇ ಆಗಲಿ ಆ ಕ್ಷಣ ತಗಬೇಕು ಕಸ್ಟಡಿ.
ತಗೋಬೇಕಂತ ಹೇಳಿ.
ಪೊಲೀಸ್ ಏನು ಮಾಡಬೇಕು?
Yes sir.
ಜೀಪಲ್ಲಿ ತುಂಬಿಕೊಂಡು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ.
ಅದು ನಾನು ಅದು ಡೇ ಇನ್ಸಿಡೆಂಟ್ ನಡೆದಿದ್ದರಿಂದ ಡೇ ಒನ್ ಇಂದ ನೋಡ್ತಾ ಇದ್ದೀನಿ.
ಹಾ
ಅದು ನಗರ ಪೊಲೀಸ್ ಕಮಿಷನರ್ ಗಮನಕ್ಕೆ ಬರ್ತದೆ.
ಹ್ಮ್
ಅಲ್ಲಿರ್ತಕ್ಕಂಥ ಡಿ ಸಿ ಪಿ ಅವ್ರ ಜೊತೆ ಮಾತಾಡಿದ್ಮೇಲೆ ಎಫ್ ಐ ಆರ್ ಆಗುತ್ತೆ.
ಹಾ ಕಮಿಷನರಿಗೆ ಬರೋ ತನಕ ಸ್ಟೇಷನ್ ಆ ಠಾಣಾ ವ್ಯಾಪ್ತಿ ಇನ್ಸ್ಪೆಕ್ಟರ್ ಗಮನಕ್ಕಿಲ್ಲ.
ಹಾಗಾದ್ರೆ ಇಲ್ಲಿರ್ತಕ್ಕಂಥ ಹಾಗಾದ್ರೆ ಹಾಗಾದ್ರೆ ನೀವು ಪೊಲೀಸು ಮತ್ತೆ ಆ ಪಬ್ ಓನರ್ ಪಾರ್ಟಿ ಮಾಡಿ ಸರ್. ನಾಳೆ ದರ್ಶನ ಎಲ್ಲ ನೀವು ಕೂತ್ಕೋಬಹುದು, ನಾನು ಕೂತ್ಕೋಬಹುದು ಪಬ್ಬಲ್ಲಿ.
ಹಾ
ಹಾಗಾಗಿ ಮೊದಲು ಯಾರು ಓನರ್ಗಳಿದಾರಲ್ಲ ಅದನ್ನ ತಪ್ಪು ಮಾಡ್ತಿದ್ದಾರೆ.
ಹಾ
ಮೊದಲು ಆ ಓನರ್ಗಳ ಮೇಲೆ ಆಕ್ಷನ್ ಆಗಬೇಕು. ಆಮೇಲೆ ಸೆಲೆಬ್ರಿಟಿಗಳು ಅಥವಾ ನೀವೇ ಇರಲಿ ನಾವೇ ಇರಲಿ ಅವ್ರ ಮೇಲೆ ಏನಿದೆ ಕಾನೂನುಗಳ ಅಥವಾ ಅವ್ರಿಗೆ ಶಿಕ್ಷೆ ಆಗ್ಬೇಕು ಸರ್.
ಹ್ಮ್ ಹಾ ಹಾ ಇದಾಗಿಲ್ಲ.
ಆಗಿ
ಇಲ್ಲಿ ಎಲ್ಲವೂ ಕೂಡ ಕಾನೂನು ಉಲ್ಲಂಘನೆ ಆಗಿದೆ.
ಆಗಿದೆ ಸರ್.
ಅವರು ಉಲ್ಲಂಘನೆ ಮಾಡಿದ್ದಾರೆ, ಪೊಲೀಸ್ನವರು ಮಾಡಿದ್ದಾರೆ, ಕಾಣಿಸ್ತಾ ಇದೆ, ಪೊಲೀಸ್ನವರು ಮಾಡಿದ್ದಾರೆ ಅಲ್ವಾ?
ಹೌದು ಸರ್, ಹೌದು ಮಾಡಿದ್ದಾರೆ. ಹಾಗಾದರೆ ಒಂದು ಗಂಟೆಗೆ ಅವ್ರು ಒಳಗಡೆ ಹೋದ್ಮೇಲೆ ಅಲ್ಲಿ ಹೊರಗಡೆ ದರ್ಶನ್ ಅವರೇ ಇರಲಿ ಅಥವಾ ಇನ್ನೊಬ್ಬರೇ ಇರಲಿ, ಪೊಲೀಸರು ಮಾತು ಕೇಳದೆ ಅವ್ರ ಮೇಲೆ ಏನಾರ ರೇಗಾಡಿದ್ದೇ ಆಗಿದ್ರೆ ಇಲ್ಲ ರಿಕ್ವೆಸ್ಟ್ಗಳನ್ನು ಅವರು ಉಲ್ಲಂಘನೆ ಮಾಡಿದ್ದೇ ಆಗಿದ್ರೆ ಮೇಲಾಧಿಕಾರಿಗಳ ಗಮನಕ್ಕೆ ತರಬೇಕಾಗಿತ್ತು.
ಹಾ ಹ್ಮ್ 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 ಹ್ಮ್
ಕಾನೂನು ಮುಂದೆ ಎಲ್ಲರೂ ಸಮಾನರೇ. ಕರ್ನಾಟಕ ಪೊಲೀಸ್ ವ್ಯವಸ್ಥೆ ತುಂಬ ಗಟ್ಟಿ ಇದೆ.
ಹ್ಮ್
ಇಮಿಡಿಯೇಟ್ ಆಗಿ ಹತ್ತು ಪೊಲೀಸ್ ಸ್ಟೇಷನ್ ಅವರು ಅದನ್ನ ರೌಂಡ್ ಆಫ್ ಮಾಡಿರೋರು.
ಹ್ಮ್ ನೀವು ಹೇಳಿದ್ರೆ ಬೇರೆ ಬೇರೆಲ್ಲೂ ಕೂಡ ಓಪನ್ ಆಗ್ತಾ ಇದೆ ಅಂತ.
ನೀವು ಹೇಳೋ ರೀತಿನೇ. Yes sir.
ನಾನೊಂದು ವಿಚಾರಕ್ಕೆ.